ಪ್ರಿಯ ಸ್ಪರ್ಧಾ ಮಿತ್ರರೇ, ಇವತ್ತು ನಾವು SDA/FDAಮತ್ತುಪೋಲೀಸ್ examಗೆ ಸಂಬಂಧಪಟ್ಟಂಥ ಭಾರತ ಇತಿಹಾಸದಲ್ಲಿ ಬರುವಂಥ ಸಿಂಧೂ ನಾಗರಿಕತೆಯ ಬಗ್ಗೆ ಇವತ್ತು ನಾವು ತಿಳಿದುಕೊಳ್ಳೋಣ. ಸಿಂಧೂ ನಾಗರಿಕತೆ. ಸಿಂಧೂ ನಾಗರಿಕತೆ ಭಾರತದ ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದಂತ ಹೇಳ್ಬೋದು. ಪ್ರಾಚೀನ ನಾಗರಿಕತೆ, ನಗರ ನಾಗರಿಕತೆ ನಿರ್ಮಿಸಿದ ಮೊದಲಿಗರು ಅಂದ್ರೆ ಸಿಂಧೂ ಜನರು ಅಂತ ಹೇಳ್ಬೋದು. ಸಿಂಧೂ ಜನ ಪ್ರಾಚೀನ ನಾಗರಿಕತೆ, ನಗರ ನಾಗರಿಕತೆ ನಿರ್ಮಿಸಿದವರೇ ಮೊದಲಿಗರು ಸಿಂಧೂ ಜನರು. ಸಿಂಧೂ ಬಯಲಿನ ನಾಗರಿಕತೆಯನ್ನು ಹೀಗೂ ಕರೆಯುವರು. ಸಿಂಧೂ ಬಯಲಿನ ನಾಗರಿಕತೆಯನ್ನು ಹೀಗೂ ಕರೆಯುವರು. ಏನಂತ? ಹರಪ್ಪ ಸಂಸ್ಕೃತಿ ಎಂದು ಕೂಡ ಏನು ಮಾಡ್ತಾರೆ, ಕರೀತಾರೆ. ಸಿಂಧೂ ಬಯಲಿನ ನಾಗರಿಕತೆಯನ್ನು ಹರಪ್ಪ ಸಂಸ್ಕೃತಿ ಎಂದು ಕೂಡ ಏನು ಮಾಡ್ತಾರೆ, ಕರೀತಾರೆ ಅಂತ ಹೇಳಿ. ಇನ್ನು ಭಾರತದ ಅತಿ ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದು ಯಾವುದಂದ್ರೆ ಸಿಂಧೂ ಬಯಲಿನ ನಾಗರಿಕತೆ. ಸಿಂಧೂ ಬಯಲಿನ ನಾಗರಿಕತೆ ಒಂದು ಭಾರತದ ಅತಿ ಪ್ರಾಚೀನವಾದ ನಾಗರಿಕತೆಯಾಗಿದೆ ಅಂತ ಹೇಳ್ಬೋದು. ಇನ್ನು ಸಿಂಧೂ ನಾಗರಿಕತೆಯ ಪ್ರಮುಖ ನಗರಗಳು ಯಾವುವು ಅಂದ್ರೆ ಒಂದನೇದು ಹರಪ್ಪ ಮತ್ತು ಮೊಹೆಂಜೊದಾರೋ ಅಂತೇಳಿ. ಇವು ಸಿಂಧೂ ನಾಗರಿಕತೆಯಲ್ಲಿ ಬರುವಂಥ ಪ್ರಮುಖವಾದಂಥ ನಗರಗಳು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್, ಸಿಂಧೂ ನಾಗರಿಕತೆಯ ಆರಂಭವಾದ ಕಾಲ ಕ್ರಿಸ್ತಶಕ 7000, ಕ್ರಿಸ್ತಶಕ ಪೂರ್ವ 7000ದಲ್ಲಿ RF Khan ರವರು ಏನು ಹೇಳ್ತಾರೆ ಅಂದ್ರೆ ಸುಮಾರು ಕ್ರಿಸ್ತಶಕ ಪೂರ್ವ 7000, ಕ್ರಿಸ್ತಪೂರ್ವ 7000 ಮುಂಚೆ ಏನು ಮಾಡ್ತಾರೆ ಪ್ರಾರಂಭವಾಯಿತು ಅಂತ ಹೇಳ್ತಾರೆ. ಯಾವುದು? ಸಿಂಧೂ ನಾಗರಿಕತೆ ಎಂಬುದು. ಇನ್ನು ಪಾಕಿಸ್ತಾನದ ಪುರಾತತ್ವ ಇಲಾಖೆ ನಿರ್ದೇಶಕರು ಯಾರಾಗಿದ್ರು ಅಂದ್ರೆ RF Khan ಅವರಾಗಿದ್ದರು. ಪಾಕಿಸ್ತಾನದ ಪುರಾತತ್ವ ಇಲಾಖೆ ನಿರ್ದೇಶಕರು ಯಾರಾಗಿದ್ರು ಅಂದ್ರೆ RF Khan ರವರಾಗಿದ್ದರು. ಇನ್ನು ಸಿಂಧೂ ನಾಗರಿಕತೆಯ ಜನರು ಮನೆಗಳನ್ನು ಎದರಿಂದ ಕಟ್ಟುತ್ತಿದ್ದರು ಅಂಥೇಳಿ ಸುಟ್ಟ ಇಟ್ಟಿಗೆಗಳಿಂದ ಮನೆಗಳನ್ನು ಕಟ್ಟುತ್ತಿದ್ದರು. ಸಿಂಧೂ ನಾಗರಿಕತೆಯ ಜನರು ತಮ್ಮ ಮನೆಗಳನ್ನು ಸುಟ್ಟ ಇಟ್ಟಿಗೆಗಳಿಂದ ಕಟ್ಟುತ್ತಿದ್ದರು ಎಂಬುದು ತಿಳಿದು ಬರ್ತದೆ. ಇನ್ನು SR Rao ಅವರ ಪ್ರಕಾರ ಭಾರತದ ಪ್ರಾಚ್ಯವಸ್ತು ಸಂಶೋಧಕರಾಗಿದ್ದವರು ಯಾರಂದ್ರೆ SR Rao ಅವರು ಭಾರತದ ಪ್ರಾಚ್ಯವಸ್ತು ಸಂಶೋಧಕರಾಗಿದ್ದರು. ಇನ್ನು ಸಿಂಧೂ ನಾಗರಿಕತೆಯ ಜನರ ಲಿಪಿ ಯಾವುದಾಗಿತ್ತಂದ್ರೆ ಸೆಮೆಟಿಕ್ ಬರಹವನ್ನು ಹೋಲುತ್ತದೆ, ಸೆಮೆಟಿಕ್ ಬರಹವನ್ನು ಹೊಂದಿದ್ದರು ಅಂಥೇಳಿ. ಇನ್ನು ಈಜಿಪ್ತಿಯನ್ನರು ತಮ್ಮ ದಶಮಾಂಶ ಪದ್ಧತಿಯನ್ನು ಈ ಸಂಕೇತದಲ್ಲಿ ಬರೆಯುತ್ತಿದ್ದರು. ಯಾವುದಂದರೆ ಹಿರೋಗ್ಲಿಫಿಕ್ಸ್ ಎಂಬ ಪದ್ಧತಿಯ ಸಂಕೇತ ಮೂಲಕ ದಶಮಾಂಶ ಪದ್ಧತಿಯನ್ನು ಬರೆಯುತ್ತಿದ್ದರು ಅಂತೇಳಿ. ಸಿಂಧು ಜನರು ಮುದ್ರಿಕೆಗಳನ್ನು ಈ ಉದ್ದೇಶಕ್ಕೆ ಬಳಸುತ್ತಿದ್ದರು. ಯಾವುದಕ್ಕಂದ್ರೆ ವಾಣಿಜ್ಯ ಉದ್ದೇಶಕ್ಕಾಗಿ ಮುದ್ರಿಕೆಗಳನ್ನು ಬಳಸುತ್ತಿದ್ದರು ಅಂಥೇಳಿ. ಯಾರು? ಸಿಂಧೂ ಜನರು. ಸಿಂಧೂ ಜನರು ಮುದ್ರಿಕೆಗಳನ್ನು ವಾಣಿಜ್ಯ ಉದ್ದೇಶಕ್ಕಾಗಿ ಬಳಸುತ್ತಿದ್ದರು. ಇನ್ನು ಭಾರತದ ನಾಗರಿಕತೆಯ ತೊಟ್ಟಿಲು ಎಂದು ಸಿಂಧೂ ನಾಗರಿಕತೆಯನ್ನು ಕರೀತಾರೆ. ಭಾರತದ ನಾಗರಿಕತೆಯ ತೊಟ್ಟಿಲು ಸಿಂಧೂ ನಾಗರಿಕತೆ ಅಂತೇಳಿ. ಸಿಂಧೂ ನಾಗರಿಕತೆಯಲ್ಲಿ ವ್ಯಾಪಕವಾಗಿದ್ದ ಲೋಹ ಯಾವುದಂದ್ರೆ ಕಂಚು. ಸಿಂಧೂ ನಾಗರಿಕತೆಯಲ್ಲಿ ವ್ಯಾಪಕವಾಗಿ ಬಳಸುತ್ತಿದ್ದಂಥ ಲೋಹ ಯಾವುದಂದ್ರೆ ಕಂಚು ಎಂಬುದು. ಇನ್ನು ಸಿಂಧೂ ಜನರ ವಿನಿಮಯ ಪದ್ಧತಿ ಏನಾಗಿತ್ತಂದ್ರೆ ಕೊಡು ತೆಗೆದುಕೊಳ್ಳುವಂಥ ಪದ್ಧತಿ ಅಂದ್ರೆ ಅದಕ್ಕೆ ವಿನಿಮಯ ಪದ್ಧತಿ ಅಂತ ಕರೀತಾರೆ. ಸಿಂಧೂ ಜನರ ವಿನಿಮಯ ಪದ್ಧತಿ ಯಾವುದಾಗಿತ್ತಂದ್ರೆ ವಸ್ತು ವಿನಿಮಯ ಪದ್ಧತಿಯಾಗಿತ್ತು. ವಸ್ತುಗಳನ್ನು ಕೊಟ್ಟು ವಸ್ತುಗಳನ್ನು ಕೊಂಡುಕೊಳ್ಳುವಂಥ ಪದ್ಧತಿ ಸಿಂಧೂ ಜನರ ಪದ್ಧತಿಯಾಗಿತ್ತು ಅಂಥೇಳಿ. ಸಿಂಧೂ ಜನರು ಈ ದೇವರ ಆರಾಧಕರಾಗಿದ್ದರು. ಯಾವ ದೇವರ ಆರಾಧಕರಾಗಿದ್ರು ಅಂದ್ರೆ ಮಾತೃದೇವತೆಯನ್ನು ಪೂಜಿಸುತ್ತಿದ್ದರು. ಸಿಂಧೂ ಜನರು ಈ ದೇವರ ಅಂದರೆ ಯಾವ ದೇವರ? ಮಾತೃದೇವತೆಯನ್ನು ಹೆಚ್ಚಾಗಿ ಪೂಜಿಸುತ್ತಿದ್ದರು ಅಥವಾ ಆರಾಧಕರಾಗಿದ್ದರು ಅಂಥೇಳಿ. ಇನ್ನು ಸಿಂಧೂ ಜನರು ಈ 100ನ್ನು ಈ ಸಂಕೇತದಿಂದ ಸೂಚಿಸುತ್ತಿದ್ದರು. 100ನ್ನು ಹೆಚ್ಚು ಸಂಕೇತದಿಂದ ಸೂಚಿಸುತ್ತಿದ್ದರು ಅಂಥೇಳಿ. ಇನ್ನು ಜೋಡಿಸಿದ ಕೈ ಚಿಹ್ನೆ 10ನ್ನು ಸೂಚಿಸುತ್ತದೆ. ಜೋಡಿಸಿದ ಕೈ ಚಿಹ್ನೆ 10ನ್ನು ಸೂಚಿಸುತ್ತದೆ. ಉಗುರಿನ ಚಿಹ್ನೆ 20 ಸೂಚಿಸುತ್ತದೆ. ಉಗುರಿನ ಚಿಹ್ನೆ 20ನ್ನು ಸೂಚಿಸುತ್ತದೆ. ಇನ್ನು ಮನುಷ್ಯರ ಆಕಾರ 1000ವನ್ನು ಸೂಚಿಸುತ್ತದೆ. ಮನುಷ್ಯನ ಆಕಾರ 1000 ಸಂಕೇತವನ್ನು ಸೂಚಿಸುತ್ತದೆ ಅಂಥೇಳಿ. ಇನ್ನು Vedic glossary and India seals ಕೃತಿಯ ಕರ್ತೃ ಯಾರಂದ್ರೆ ನಟವರ್ ಝಾ ಅಂತೇಳಿ. Vedic glossary and India seals ಕೃತಿಯ ಕರ್ತೃ ಡಾಕ್ಟರ್ ನಟವರ್ ಝಾ ಅಂತೇಳಿ. ಇನ್ನು journal of Central Asia, journal of Central Asia ಪತ್ರಿಕೆಯ ಕರ್ತೃ ಯಾರಂದ್ರೆ ಡಾಕ್ಟರ್ ರಫೀಕ್ ಮುಘಲ್ ಅಂಥೇಳಿ. ಡಾಕ್ಟರ್ ರಫೀಕ್ ಮುಘಲ್ ಅಂಥೇಳಿ. ಇನ್ನು ಹರಪ್ಪ ನಾಗರಿಕತೆಯ ಬಗ್ಗೆ ತಿಳಿದುಕೊಳ್ಳೋಣ. ಹರಪ್ಪದ ಬಗ್ಗೆ ಹರಪ್ಪ ಪಾಕಿಸ್ತಾನದ ಪಂಜಾಬಿನ ಮಾಂಟೆಗೋಮರಿ ಜಿಲ್ಲೆಯಲ್ಲಿ ಇದು ರಾವಿ ನದಿಯ ಎಡದಂಡೆಯ ಮೇಲಿದೆ. ಪಾಕಿಸ್ತಾನದ ಹರಪ್ಪ ಎಲ್ಲಿದೆ ಅಂದ್ರೆ ಪಾಕಿಸ್ತಾನದ ಪಂಜಾಬನ ಮಾಂಟೆಗೋಮರಿ ಜಿಲ್ಲೆಯಲ್ಲಿ, ಎಲ್ಲಿ? ರಾವಿ ನದಿ ದಂಡೆಯ ಮೇಲೆ, ಎಡದಂಡೆಯ ಮೇಲಿದೆ. ರಾವಿ ನದಿಯ ಎಡೆ ದಂಡೆಯ ಮೇಲಿದೆ ಅಂತ ಹೇಳ್ಬೋದು. ಇನ್ನು ಹರಪ್ಪ ಸಂಸ್ಕೃತಿಯ ಅವಶೇಷಗಳನ್ನು ಮೊದಲ ಬಾರಿಗೆ ಪತ್ತೆ ಹಚ್ಚಿದವರು ಯಾರಂದ್ರೆ ದಯಾರಾಮ್ ಸಹಾನಿ ಅವರು. ದಯಾರಾಮ್ ಸಹಾನಿ ಅವರು ಹರಪ್ಪ ಸಂಸ್ಕೃತಿಯ ಅವಶೇಷಗಳನ್ನು ಮೊದಲ ಬಾರಿಗೆ ಪತ್ತೆ ಹಚ್ಚಿದರು. ಎಷ್ಟರಲ್ಲಿ ಅಂದ್ರೆ 1921ರಲ್ಲಿ. 1921ರಲ್ಲಿ ದಯಾರಾಮ್ ಸಹಾನಿ ಅವರು ಹರಪ್ಪ ಸಂಸ್ಕೃತಿಯ ಅವಶೇಷಗಳನ್ನು ಮೊದಲ ಬಾರಿಗೆ ಪತ್ತೆ ಹಚ್ಚಿದರು. ಇನ್ನು ಹರಪ್ಪ ಸಂಸ್ಕೃತಿಯ ಅವಶೇಷಗಳು ಮೊದಲು ದೊರೆತದ್ದು ಎಲ್ಲಿ? ಎಲ್ಲಿ ಅಂದ್ರೆ ಪಂಜಾಬ್ ಪ್ರಾಂತ್ಯದಲ್ಲಿ ಹರಪ್ಪ ಸಂಸ್ಕೃತಿಯ ಅವಶೇಷಗಳು ಮೊದಲು ದೊರೆತವು ಅಂಥೇಳಿ. ಇನ್ನು ಹರಪ್ಪ ಸಂಸ್ಕೃತಿಯು ಬೆಳಕಿಗೆ ಬಂದ ವರ್ಷ, ಹರಪ್ಪ ಸಂಸ್ಕೃತಿಯು ಬೆಳಕಿಗೆ ಬಂದ ವರ್ಷ 1921ರಲ್ಲಿ ಬೆಳಕಿಗೆ ಬಂತು ಅಂಥೇಳಿ. ಇನ್ನು ಎಚ್ ಮಾದರಿಯ ಸಮಾಧಿಗಳು ಕಂಡು ಬರುತ್ತದೆ ಹರಪ್ಪ ಸಂಸ್ಕೃತಿಯಲ್ಲಿ, ಹರಪ್ಪ ನಗರದಲ್ಲಿ ಎಚ್ ಮಾದರಿಯ ಸಮಾಧಿಗಳು ಕಂಡು ಬರುತ್ತದೆ. ಇನ್ನು ಬೃಹತ್ ಉಗ್ರಾಣಗಳು ಕಂಡು ಬರುತ್ತವೆ ಮತ್ತು ಕಾರ್ಮಿಕ ವಸತಿ ಗೃಹಗಳು ಕೂಡ ಏನು ಮಾಡ್ತಾವೆ ಅಂದ್ರೆ ಕಂಡು ಬರ್ತವೆ ಅಂತ ಹೇಳ್ಬೋದು. ಇನ್ನು ಹರಪ್ಪ ಹಾಗೂ ಮೊಹೆಂಜೊದಾರೋ ನಗರಗಳ ಮಧ್ಯ ಇರುವ ನಗರ ಗಾನ್ವೆರಿಲಾನ್ ನಗರ ಅಂತೇಳಿ. ಹರಪ್ಪ ಮತ್ತು ಮೊಹೆಂಜೊದಾರೋ ನಗರಗಳ ಮಧ್ಯ ಇರುವ ನಗರ ಗಾನ್ವೆರಿಲಾಲ್ ಅಂಥೇಳಿ. ಇನ್ನು ಹರಪ್ಪದ ಪೂರ್ವಕ್ಕೆ ರಾಖಿ ನಗರವಿದೆ. ಯಾವುದು? ರಾಖಿ ನಗರವಿದೆ. ಇನ್ನು ಹರಪ್ಪ ನೆಲೆಯ ಇತರೆ ಸಂಶೋಧಕರು ಯಾರಾಗಿದ್ರು ಅಂದ್ರೆ ಹರಪ್ಪ ನೆಲೆಯ ಇತರೆ ಸಂಶೋಧಕರು MS Vatsa, KN Dixit, Mortimer Wheeler, RH Meadow ಅಂತೇಳಿ. RH Meadow ಇವರು ಹರಪ್ಪ ನೆಲೆಯ ಇತರ ಸಂಶೋಧಕರಾಗಿದ್ದರು. ಇನ್ನು ನೆಕ್ಸ್ಟ್ ಮೊಹೆಂಜೊದಾರೋ ಬಗ್ಗೆ ತಿಳಿದುಕೊಳ್ಳೋಣ. ಮೊಹೆಂಜೊದಾರೋ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ ಲರ್ಖಾನ್ ಜಿಲ್ಲೆಯ ಸಿಂಧೂ ನದಿಯ ಬಲದಂಡೆಯ ಮೇಲಿದೆ. ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ ಲರ್ಖಾನ್ ಜಿಲ್ಲೆಯಲ್ಲಿ ಸಿಂಧೂ ನದಿಯ ಬಲದಂಡೆಯ ಮೇಲಿರುವಂಥ ನಗರ ಯಾವುದು ಅಂದ್ರೆ ಮೊಹೆಂಜೊದಾರೋ ಅಂತೇಳಿ. ಮೊಹೆಂಜೊದಾರೋ ಪದದ ಅರ್ಥ ಮಡಿದವರ ದಿಬ್ಬ ಅಂಥೇಳಿ ಅಥವಾ ಸತ್ತವರ ದಿಬ್ಬ ಅಂಥೇಳಿ ಕರೀತಾರೆ.
ಮೊಹೆಂಜೊದಾರೋ ಎಂಬ ಪದದ ಅರ್ಥ ಮಡಿದವರ ದಿಬ್ಬ ಅಥವಾ ಸತ್ತವರ ದಿಬ್ಬ ಅಂತೇಳಿ ಕರೀತಾರೆ. ಇನ್ನು ನೆಕ್ಸ್ಟ್, ಮೊಹೆಂಜೊದಾರೋ ನಗರವನ್ನು ಮೊದಲು ಪತ್ತೆ ಹಚ್ಚಿದವರು RD Banerjee ಅವರು 1922ರಲ್ಲಿ ಮೊಹೆಂಜೊದಾರೋ ನಗರವನ್ನು ಮೊದಲು ಪತ್ತೆ ಹಚ್ಚಿದರು ಅಂಥೇಳಿ. ಮೊಹೆಂಜೊದಾರೋ ನಗರ ಬೆಳಕಿಗೆ ಬಂದ ವರ್ಷ 1922ರಲ್ಲಿ. 1922ರಲ್ಲಿ ಮೊಹೆಂಜೊದಾರೋ ನಗರ ಬೆಳಕಿಗೆ ಬಂತು. ಸಿಂಧೂ ನಾಗರಿಕತೆಯ ಬೃಹತ್ ನಿವೇಶನ, ಸಿಂಧೂ ನಾಗರಿಕತೆಯ ಬೃಹತ್ ನಿವೇಶನ ಎಲ್ಲಿ? ಮೊಹೆಂಜೊದಾರೋದಲ್ಲಿ ಕಂಡುಬರ್ತದೆ. ಅತಿ ಹೆಚ್ಚು ಜನಸಂಖ್ಯೆಯ ನಗರ ಇದಾಗಿದೆ. ಯಾವುದು? ಮೊಹೆಂಜೊದಾರೋ. ಸುಮಾರು 35ರಿಂದ 40 ಸಾವಿರ ಜನಸಂಖ್ಯೆ ಇರುವಂಥ ನಗರ ಮೊಹೆಂಜೊದಾರೋವಾಗಿತ್ತು. ಬೃಹತ್ ಸ್ನಾನದ ಕೊಳ ಕಂಡುಬರುತ್ತದೆ. ಎಲ್ಲಿ? ಮೊಹೆಂಜೊದಾರೋದಲ್ಲಿ. ಸ್ನಾನದ ಕೊಳದ ಉದ್ದ ಅಗಲಗಳು 180 ಅಡಿ ಉದ್ದ, 108 ಅಡಿ ಅಗಲವನ್ನು ಹೊಂದಿತ್ತು. ಯಾವುದು? ಸ್ನಾನದ ಕೊಳ. ಇನ್ನು ಕಂಚಿನ ನೃತ್ಯ ಭಂಗಿಯ ಮೂರ್ತಿ ಕಂಡುಬರುತ್ತದೆ. ಎಲ್ಲಿ? ಮೊಹೆಂಜೊದಾರೋದಲ್ಲಿ. ಹತ್ತಿಯ ಅವಶೇಷಗಳು ಮತ್ತು ಅತ್ಯುತ್ತಮ ಒಳಚರಂಡಿ ವ್ಯವಸ್ಥೆಯನ್ನು ಒಳಗೊಂಡಂಥ ನಗರ ಯಾವುದಂದ್ರೆ ಮೊಹೆಂಜೊದಾರೋ ನಗರ. ಪಿಪಾಯಿ ಆಕಾರದ 3 ಮೆಸೊಪೊಟೇಮಿಯಾ ಮುದ್ರೆಗಳು ದೊರೆತಿದ್ದು ಎಲ್ಲಿ ಅಂದ್ರೆ ಮೊಹೆಂಜೊದಾರೋದಲ್ಲಿ. ಮೊಹೆಂಜೊದಾರೋ ನೆಲೆಯ ಇತರೆ ಸಂಶೋಧಕರು ಯಾರಂದ್ರೆ Sir John Marshall, Mac Miller, George F Dell ಅಂಥೇಳಿ, ಜಾರ್ಜ್ ಎಫ್ ಡೆಲ್. ಇನ್ನು ಲೋಥಾಲ್ ನಗರ, ಲೋಥಾಲ್ ಯಾವುದು? ಲೋಥಾಲ್. ಗುಜರಾತಿನಲ್ಲಿ ಭೋಗಾವ್ ನದಿ ದಂಡೆಯ ಮೇಲಿದೆ. ಯಾವುದು? ಲೋಥಾಲ್. ಲೋಥಾಲ್ ಎಲ್ಲಿ ಐತಿ? ಗುಜರಾತ್ನಲ್ಲಿ ಭೋಗಾವ್ ನದಿ ದಂಡೆಯ ಮೇಲಿರುವಂಥ ನಗರ ಲೋಥಾಲ್. ಪ್ರಾಚೀನ ಹಡಗು ಕಟ್ಟೆ ದೊರೆತ ಸ್ಥಳ ಲೋಥಾಲ್. ಪ್ರಾಚೀನ ಹಡಗು ಕಟ್ಟೆ ದೊರೆತಂಥ ಸ್ಥಳ ಯಾವುದಂದ್ರೆ ಲೋಥಾಲ್. ಲೋಥಾಲ್ನ ಹಡಗು ಕಟ್ಟೆಯನ್ನು ಪತ್ತೆ ಹಚ್ಚಿದವರು ಯಾರಂದ್ರೆ ಡಾಕ್ಟರ್ SR Rao. ಎಷ್ಟರಲ್ಲಿ? 1957ರಲ್ಲಿ ಲೋಥಾಲ್ನ ಹಡಗು ಕಟ್ಟೆಯನ್ನು ಪತ್ತೆ ಹಚ್ಚಿದರು. ಯಾರು? SR Rao ಎಂಬವರು. ಇನ್ನು ನೆಕ್ಸ್ಟ್, ಯಜ್ಞ ಕುಂಡಗಳು ದೊರೆತಿವೆ ಎಲ್ಲಿ? ಲೋಥಾಲದಲ್ಲಿ. ಯಜ್ಞ ಕುಂಡಗಳು ದೊರೆತಿವೆ ಎಲ್ಲಿ? ಲೋಥಾಲ್ನಲ್ಲಿ. ಭತ್ತದ ಹೊಟ್ಟು ದೊರೆತಿದ್ದು ಲೋಥಾಲ್ನಲ್ಲಿ. ಸತಿ ಪದ್ಧತಿಯನ್ನು ನೆನಪಿಸುವ ಗಂಡ ಹೆಂಡತಿ ಜೋಡಿ ಶವ ಅಥವಾ ಸಮಾಧಿ ಕಂಡು ಬಂದಿದ್ದು ಎಲ್ಲಿ ಅಂದ್ರೆ ಲೋಥಾಲದಲ್ಲಿ. ಲೋಥಾಲ್ದಲ್ಲಿ.
ಇನ್ನು ನೆಕ್ಸ್ಟ್ ಕಾಲಿಬಂಗನ್. ಯಾವುದು? ಕಾಲಿಬಂಗನ್. ಕಾಲಿಬಂಗನ್ ನಗರವನ್ನು ಪತ್ತೆ ಹಚ್ಚಿದ್ದು 1960ರಲ್ಲಿ. ಕಾಲಿಬಂಗನ್ ನಗರ ರಾಜಸ್ಥಾನ ರಾಜ್ಯದಲ್ಲಿದೆ. ಕಾಲಿಬಂಗನ್ ನಗರ ರಾಜಸ್ಥಾನ ರಾಜ್ಯದಲ್ಲಿದೆ. ಇಲ್ಲಿ ಒಂಟೆಗಳ ಎಲುಬುಗಳ ದೊರೆತಿವೆ. ಎಲ್ಲಿ? ಕಾಲಿಬಂಗನ್ ಎಂಬಲ್ಲಿ. ನೇಗಿಲಿನಿಂದ ಉಳುಮೆ ಮಾಡಿದ ಪ್ರಥಮ ನಿರ್ದೇಶನ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಕಾಲಿಬಂಗನ್ನಲ್ಲಿ. ನೇಗಿಲಿನಿಂದ ಉಳುಮೆ ಮಾಡಿದ ಪ್ರಥಮ ನಿದರ್ಶನ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಕಾಲಿಬಂಗನ್ನಲ್ಲಿ. ನೆಕ್ಸ್ಟ್ ಮಾತೃದೇವತೆಯ ಟಿರ್ರಾಕೋಟ್ ಪ್ರತಿಮೆಗಳು ಇಲ್ಲಿ ಕಂಡು ಬರ್ತವೆ. ಎಲ್ಲಿ ಅಂದ್ರೆ ಕಾಲಿಬಂಗನ್ನಲ್ಲಿ ಟಿರ್ರಾಕೋಟ್ ಎಂಬ ಪ್ರತಿಮೆಗಳು ಇಲ್ಲಿ ಕಂಡುಬರುತ್ತವೆ. ಎಲ್ಲಿ? ಕಾಲಿಬಂಗನ್ ಎಂಬಲ್ಲಿ. ಇನ್ನು ನೆಕ್ಸ್ಟ್ ಚುನೋದಾರೋ ಅಂಥೇಳಿ. ಚುನೋದಾರೋ ಸಿಂಧೂ ನದಿಯ ಎಡದಂಡೆಯ ಮೇಲಿರುವಂತಹ ಇದನ್ನು 1931ರಲ್ಲಿ ಎನ್ ಮಜುಮ್ದಾರ್ ಎಂಬುವರು ಸಂಶೋಧನೆಯನ್ನು ಮಾಡಿದರು. ಯಾವುದು? ಯಾವ ನಗರವನ್ನು? ಚುನೋದಾರೋ ಎಂಬ ನಗರವನ್ನು. ಮಸಿ ಕುಡಿಕೆ ದೊರೆತಿದ್ದು ಚುನೋದಾರದಲ್ಲಿ. ಮಸಿ ಕುಡಿಕೆ ದೊರೆತಿದ್ದು ಚುನೋದಾರದಲ್ಲಿ. ಇನ್ನು ಇದು ಕೋಟೆಯಿಂದ ಆವೃತವಾಗಿದೆ. ಯಾವುದು? ಚುನೋದಾರೋ ಕೋಟೆಯಿಂದ ಆವೃತವಾಗಿರುವಂಥ ಏಕೈಕ ನಗರ ಅಂತ ಹೇಳಬಹುದು. ಕೋಟೆಯಿಂದ ಆವೃತವಾಗದೇ ಇರುವ, ಸಾರಿ, ಇದು ಕೋಟೆಯಿಂದ ಆವೃತವಾಗದೇ ಇರುವಂಥ ಏಕೈಕ ನಗರ ಅಂದ್ರೆ ಚುನೋದಾರೋ. ನಟರಾಜನ್ ವಿಗ್ರಹದಂತಹ ನಗ್ನ ಪುರುಷನ ಚಿತ್ರ ಅವಶೇಷ ದೊರೆತಿದ್ದು ಚುನೋದಾರದಲ್ಲಿ. ಇನ್ನು ನೆಕ್ಸ್ಟ್, ಓಕೆ, ಧನ್ಯವಾದಗಳು ಪ್ರಿಯ ವಿದ್ಯಾರ್ಥಿಗಳೇ. ನಮ್ಮ ಈ ಕ್ಲಾಸ್ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.